Hi friends.
Hi friends, welcome back to Sahana Kairuchi. So ಬರ್ರಿ, ಇವತ್ತೊಂದು ರೆಸಿಪಿ ಮಾಡಾಕತ್ತೇವೆ. ರೆಸಿಪಿ ಅಂತಲ್ಲ, ರೆಸಿಪಿ ಪ್ಲಸ್ ಗೇಮ್. ಪುಪ್ಪುಗೆ ಭಾಳ ಹೇಳಿ ಒಪ್ಸೇನ್ರಿ ನಾನು. ಪುಪ್ಪು, ಏನದು ಗೇಮ್?
ಅದ ಸಸ್ಪೆನ್ಸ್ ಅದ.
ಸಸ್ಪೆನ್ಸ್.
ಹಾ, ಅದು ಮಾಡೋದಕ್ಕಾರ ಹೇಳೋದು.
ಈಗ ನೋಡ್ರಿ, ಒಂದ್ ಸ್ವಲ್ಪ ಸಸ್ಪೆನ್ಸ್ ಕ್ರಿಯೇಟ್ ಮಾಡಾಕತ್ತೀವಿ. ಆಮೇಲೆ ಹೇಳ್ತೇವಂತ್ರಿ ಯಾವ ಗೇಮ್ ಅದು, ಯಾವ ರೆಸಿಪಿ ಅದ ಅಂತ ಹೇಳಿ. ಹುಡುಗರು ಎಲ್ಲಾರು ಅದಾರಿ ಇವತ್ತು ಮನಿಯೊಳಗ. ಬರ್ರಿ, ಆ ರೆಸಿಪಿ ಪ್ಲಸ್ ಗೇಮ್ನ ಸ್ಟಾರ್ಟ್ ಮಾಡೋಣಂತ. ಈಗ ನೋಡ್ರಿ, ನಾವು ರೆಸಿಪಿ ಪ್ಲಸ್ ಏನು ಗೇಮ್ ಮಾಡಾಕತ್ತೇವಲ್ಲ, ಅದು ಎದ್ರದ್ದು ಅಂತ ಹೇಳಿದ್ರೆ ನಾವು ಪಾನಿಪುರಿ ಚಾಲೆಂಜ್ ಮಾಡಾಕತ್ತೇವ್ರಿ. ಅದನ್ನ ಮಾಡಾಕ ಎಲ್ಲ ಹುಡುಗರು ಸೇರಿ ಇವತ್ತು ನಾವು ಅದನ್ನೆಲ್ಲ ತಯಾರು ಮಾಡ್ಕೊಂಡು ತಿಂದ ಮತ್ತು ಚಾಲೆಂಜ್ ಮಾಡ್ತೇವ್ರಿ. ಅದನ್ನ ಮಾಡಾಕ ಯಾಸ್ಮಿನ್ ಏನು ಮಾಡಾಕತ್ತಾಳ ಅಂತ ಹೇಳಿದ್ರೆ ಆಲೂಗಡ್ಡಿನ ಸುಲ್ಕೊಳಕತ್ತಾಳ್ರಿ. ಅದನ್ನ ಕುದಿಸಿಟ್ಟಿದ್ದೀರಿ ನಾವು ಎರಡು ಆಲೂ ಮೂರು ಆಲೂಗಡ್ಡಿನ. ಈಗ ಅದನ್ನ ಸುಲಿದು ಇಟ್ಕೊಳಕತ್ತಾಳ ನೋಡ್ರಿ ಯಾಸ್ಮಿನ್. ಪುಪ್ಪು, ನೀ ಏನ್ ಮಾಡಾಕತ್ತಿ?
ನಾ ಎಣ್ಣೆ ಬಿಸಿ ಮಾಡಾಕತ್ತೇನೆ ಸಾನಿಯಾ. ಈಗ ಇಟ್ ಮ್ಯಾಗ ಇವನ್ನ ಪಾನಿಪುರಿ ಕರ್ಕೊಂಬಿಡ.
ಫಸ್ಟ್ ಪುರಿ ಕರ್ಕೊಂಡ್ರಿ.
ನಾ ಇಲ್ಲಿ ತಿನ್ನಾಕ ನಿಂತೇನಿ.
ಈಗ ನೋಡ್ರಿಪ್ಪ, ಎಣ್ಣೆ ಬಿಸಿ ಆಗೈತಿ, ಪಾನಿಪುರಿ ಕರಿಯಾಕತ್ತಾನ್ರಿ ಸುಲ್ತಾನ್ ಬ್ಯಾ. ಪುಪ್ಪು, ಹಾಗೆ ತಿನ್ಬಾರ್ದ, ನೀ ತಿನ್ನಾಕ ಸ್ಟಾರ್ಟ್ ಮಾಡ್ಬಿಟ್ಟೆ ಅಲ್ಲ.
ಗೇಮ್ ಅಲ್ಲ ಇದು.
ಹೌದ್ ಪುಪ್ಪು, ತಡಿ ಕರಿ ಸುಲ್ತಾನ್.
ಅದ ಪಾನಿ ಮಾಡಾಕತ್ತಾರ.
ಈಗ ನೋಡ್ರಿ, ಪೂರಿ ಅಂತ ಇಷ್ಟು ಕರ್ದೇವಿ ಪುಪ್ಪು. ಮತ್ತೀಗ ಏನ್ ಮಾಡ್ಕೊಳ್ಳೋದು? ನೀರ.
ಈಗ ಪಾನಿ ಮಾಡ್ಕೊಂಬಿಡೋಣ ಸಾನಿಯಾ.
ಹಾ, ಪಾನಿಪುರಿ ಈಗ ಪಾನಿ ಮಾಡ್ಕೊಳ್ಳೋಣ್ರಿ.
ಪುರಿ ಅಂಕರ್ ಅಷ್ಟು ಕರ್ಕೊಂಡಿವಿ, ಈಗ ಅಷ್ಟು ಉಂಡಾಗ್ಯಾವ. ಈಗ ಇದನ್ನ ಪಾನಿ ಮಾಡ್ಕೊಂಬಿಡೋಣ ನಾವು.
ಪುಪ್ಪು, ಈಗ ಪಾನಿ ಮಾಡ್ಕೊಳಕ್ ಏನೇನ್ ಹಾಕೊಳಕತ್ತೀನಿ ಫಸ್ಟ್?
ನಿಂಬು ಫಸ್ಟ್, ನಿಂಬು.
ಒಂದ್ ಕಟ್ ಮಾಡ್ಕೊಂತಿದ್ದೆ ನಿಂಬು ನೋಡ್ರಿ ಫಸ್ಟ್.
ಹಾಕೊಂಬಿಡೋಣ ಸಾನಿಯಾ.
ಇಷ್ಟು ನೀರು ಸಾಕಲ್ಲ?
ಸಾಕಷ್ಟೆ.
ಮತ್ತೇನ್ ಪುಪ್ಪು, ಈಗ ಪುದೀನ ಮತ್ತು ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದು.
ಪುದೀನ, ಕೊತ್ತಂಬರಿ.
ಮತ್ತೀಗ ನೋಡ್ರಿ, ಇದ್ರೊಳಗೆ ಉಪ್ಪು ಹಾಕೊಳಕತ್ತೀವಿ ಒಂದು ಚಮಚೆ. ಮತ್ತೀಗ
ಒಂದಿಷ್ಟು ಖಾರ.
ಹಸಿಮೆಣ್ಸಿನ್ಕಾಯಿ. ಮತ್ತು ಬ್ಲ್ಯಾಕ್ ಸಾಲ್ಟ್.
ಅದ್ರೊಳಗೆ.
ಹಾಕು ಉಪ್ಪು, ಬ್ಲ್ಯಾಕ್ ಸಾಲ್ಟ್ ಮತ್ತು ಚಾಟ್ ಮಸಾಲ.
ಚಾಟ್ ಮಸಾಲ.
ಇವೆಲ್ಲ ಹಾಕಿದ್ ನೋಡ್ರಿ, ಭಾರಿ ಟೇಸ್ಟ್ ಆಕೈತಿ. ಕಾಲ್ ಬಿಡು ಪಪ್ಪು ಈಗ ಇದನ್ನೆಲ್ಲ. ಈಗ ನೋಡ್ರಿ, ಪಾನಿನ ಕೈಯಾಡಿದ್ವಿ. ಈಗ ಪಾನಿ ಅಂತೂ ರೆಡಿ ಆಯ್ತು. ಈಗ ಆಲೂ ಮಾಡ್ಕೊಂತೀವ್ರಿ, ಆಲೂ ಪಲ್ಯ. ಈಗ ನೋಡ್ರಿ, ಆಲೂ ಅಂತೂ ಫುಲ್ ಮ್ಯಾಶ್ ಮಾಡ್ಕೊಂಡ್ವಿ. ಈಗ ಇದ್ರೊಳಗೆ ಫಸ್ಟ್ ಉಳ್ಳಾಗಡ್ಡಿ ಹಾಕೊಂತೀವ್ರಿ. ಉಳ್ಳಾಗಡ್ಡಿನ ಸಣ್ಣ ಪೀಸ್ ಒಳಗೆ ಕಟ್ ಮಾಡ್ಕೊಂಡಿದ್ವಿ. ಈಗ ಅದನ್ನ ಹಾಕೊಳಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಹಾಕೊಂಡ್ವಿ. ಮತ್ತೀಗ ಇದ್ರೊಳಗೆ ಒಣ ಖಾರ ಹಾಕೊಂತೀವ್ರಿ, ಕೆಂಪುದು.
ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೀಗ ಗರಂ ಮಸಾಲೆ ಹಾಕೊಂತೀವಿ ರೀ 1 ಟೀ ಸ್ಪೂನ್ ಅಷ್ಟು. ಮತ್ತು 1 ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡರ್. ಮತ್ತೀಗ ನೋಡ್ರಿ ಇಷ್ಟಂತೂ ಹಾಕೊಂಡ್ವಿ. ಮತ್ತು 1 ಟೀ ಸ್ಪೂನ್ ಅಷ್ಟು ಜೀರಾ ಪೌಡರ್ ಹಾಕೊಂತೀವಿ ರೀ. ಮತ್ತೀಗ ನೋಡ್ರಿ ಇದ್ರೊಳಗೆ ಚಾಟ್ ಮಸಾಲ ಹಾಕೊಂತೀವಿ ರೀ ಒಂದು ಸ್ವಲ್ಪ. ಮತ್ತು ಇನ್ನೂ ರುಚಿ ಬರ್ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೊಂತೀವಿ ರೀ. ನೋಡ್ರಿ ಈಗ ಇಷ್ಟೆಲ್ಲ ಮಸಾಲ ಅಂತ ಹಾಕೊಂಡ್ವಿ. ಈಗ ಇದನ್ನ ಚಲೋ ಹೊತ್ನಂಗೆ ಕೈಲೇ ಕಲಿಸ್ಕೊಂತೀವಿ ರೀ. ಈಗ ನೋಡ್ರಿ ಆಲೂ ಮಸಾಲ ಅದನ್ನ ರೆಡಿ ಮಾಡ್ಕೊಂಡ್ವಿ ರೀ ನಾವು. ಈಗ ಪಾನಿಪುರಿ ಚಾಲೆಂಜ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬರ್ರಿ. ಈಗ ನೋಡ್ರಿ ಇಲ್ಲೇ ಒಂದು ಡಬ್ರಿ ಒಳಗೆ ಪಾನಿನೂ ರೆಡಿ ಆಗೈತಿ, ಮತ್ತು ಇಲ್ಲೇ ಆಲೂನು ರೆಡಿ ಆಗೈತಿ, ಮತ್ತು ಪುರಿನೂ ರೆಡಿ ಅದಾವ. ಈಗ ನಾವು ತಿನ್ನೋ ರೆಡಿ ಆಗಿವಿ. ಬರ್ರಿ ಈಗ ಚಾಲೆಂಜ್ನ ಸ್ಟಾರ್ಟ್ ಮಾಡೋಣಂತ.
Hi friends. Hi.
ಇವತ್ತು ನೋಡ್ರಿ ನಾವೆಲ್ಲರೂ ಖುಷಿ ಖುಷಿಯಾಗದೀವಿ. ಯಾಕಂತ ಹೇಳಿದ್ರೆ ಇವತ್ತು ಪಾನಿಪುರಿ ಚಾಲೆಂಜ್ ಮಾಡಾಕತ್ತೀವಿ. ಇನ್ನೂ 2 ದಿವ್ಸಕ್ಕೆ ಸ್ಕೂಲ್ ಸ್ಟಾರ್ಟ್ ಆಗೈತಿ. ಮತ್ತೆ ಇವತ್ತು ಸ್ಯಾಟರ್ಡೆ ಎಲ್ಲಾ ಹುಡುಗರು ಮನ್ಯಾಗಿದ್ರು, ಅದಕ್ಕೆ ಪಾನಿಪುರಿ ಮಾಡಿವ್ರಿ ನಾವ. ಹಂಗ ಏನ್ ತಿನ್ನೋದಂತ ಹೇಳಿ ಪಾನಿಪುರಿ ಚಾಲೆಂಜ್ ಮಾಡಾಕತ್ತೀವಿ. ಅದ್ರೊಳಗ ಸುಲ್ತಾನ್ ಭಯ್ಯ, ಯಾಸ್ಮಿನ, ನಾನ, ಶಿಮ್ಮು, ನಾವ್ 4 ಮಂದಿ ಅದೇವ್ರಿ. ಇವ್ರು ಹುಡುಗರೆಲ್ಲ ಹಂಗ ಕುಂತಾರಿ. ಬರ್ರಿ ಇವತ್ತಿನ ಪಾನಿಪುರಿ ಚಾಲೆಂಜ್ ಒಳಗ ಯಾರು ವಿನ್ ಆಕಾರ ನೋಡೋಣ.
ಹಾ ನೋಡೋಣ ಬರ್ರಿ ಫ್ರೆಂಡ್ಸ್.
ಸ್ಟಾರ್ಟ್ ಮಾಡ್ರಿ.
3, 2, 1 ಅನ್ನ.
ಈಗ ನೋಡ್ರಿ ಚಾಲೆಂಜ್ ಸ್ಟಾರ್ಟ್ ಮಾಡೋಣ. ಈಗ ಇವ್ರ 4 ಮಂದಿ ಒಳಗೆ ಯಾರು ಫಸ್ಟ್ ಬರ್ತಾರಂತ ನೋಡೋಣ ಬರ್ರಿ. 3 2 1 ಸ್ಟಾರ್ಟ್. ಅಯ್ಯೋ Sania full slow. Shimmu speed.
Shimmu fast. Shimmu, Alisha ನೀನು ಶುರು ಮಾಡ. ಅಲಿಶಾ ನೀನು ಚಾಲು ಮಾಡ, ಚಾಲು ಮಾಡ.
ಮದಿ.
ಹಾ ತಮನ್ನಾ ಅಮ್ಮು ನೀನು, ಅಮ್ಮು ಫಸ್ಟ್.
ಸ್ಟಾರ್ಟ್ ತಮನ್ನಾ, ಸ್ಟಾರ್ಟ್ ಅಮ್ಮು.
ಅಮ್ಮು ಅಮ್ಮು ಅಮ್ಮು
ಅಮ್ಮು.
Tamanna fast. Shimmu,
Shimmu full fast.
Full fast. Sultan, Sultan 2 ಉಳಿತು.
ಯಾಸ್ಮಿನನ್ನು 4 ಉಳ್ದಾವ ಇನ್ನು.
ಯಾಸ್ಮಿನ್ 4 ಉಳ್ದಾವ ಇನ್ನು.
ಸಾನಿಯನ್ನು 4.
Sultan win, Sultan win. Win ಆದವರಿಗೆ ಒಂದು ಮಾಲಿ
ಕಿರೀಟ.
ಕಿರೀಟ.
नहीं तो बालक का कौन है?
Sultan first, Sultan first.
Second ನೋಡಿ.
Yasmin, Yasmin second.
ಹಾ, Yasmin second.
Yasmin second, Yasmin second. Alishan 3.
Third Sania.
ಅಯ್ಯೋ ಯೋ, ಶಿಮ್ಮು ಲೂಸರ್.
Shimmu loser.
Loser.
ಅಮ್ಮು ಖಾಲಿ ಆತ. ಅಯ್ಯೋ, ಅಮ್ಮು ಇನ್ನೂ ಒಂದು ತಿಂದ ಇಲ್ಲ.
ಅಮ್ಮು ಮಶ್ಕಿರಿ.
ಯಾರ್ ಗೆದ್ದಾರ?
ಸುಲ್ತಾನ್.
ಫಸ್ಟ್.
ಬರ್ರಿ, ಅವ್ನ್ ಸನ್ಮಾನ.
ಟಿಪ್ಪು ಸುಲ್ತಾನ್. ಬರೀ ಎಲ್ಲಾರು ಕೂಡ ಸನ್ಮಾನ ಮಾಡೋಣ ಟಿಪ್ಪು ಸುಲ್ತಾನ್ಗ.
ಸೆಕೆಂಡ್ ಇಯರ್.
ಸಾನಿಯಾ, ಏನಿದೆ ಸನ್ಮಾನ?
ನಾವ್ ಮೂರು ಮಂದಿ ಪಾನಿಪುರಿ ಚಾಲೆಂಜ್ ಅಲ್ಲಿ ಲೂಸರ್ ಆಗೇವಿ. ಮಾ ಸುಲ್ತಾನ್ ಭಯ ವಿನ್ ಆಗ್ಯಾನ. ಅದಕ್ಕೆ ಈಗ ಇವ್ನ ಸನ್ಮಾನ ಮಾಡಾಕತ್ತೀವಿ.
ಹಾ, ಮಾಡ್ರಿ ಮಾಡ್ರಿ.
ಹಾಕ್ ಶಿಮು ಮಾಡಿ. ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್.